ನಮಸ್ಕಾರ ವೀಕ್ಷಕರೇ, Veekshana Rangoli ಗೆ ಸ್ವಾಗತ. ಇವತ್ತು ರಂಗೋಲಿ ಅಕ್ಷಯಪಾತ್ರ ರಂಗೋಲಿ, ಅದಕ್ಕೆ ಕಾಮಧೇನುವಿನ ಅಲಂಕಾರ, ಗೋವಿನ ಅಲಂಕಾರ ಹಾಕ್ತಾಯಿನಿ. ಶುಕ್ರವಾರಲ್ಲ ತಪ್ಪಲಾರ್ದೆ ಅಕ್ಷಯಪಾತ್ರ ಮತ್ತು ಸಹಸ್ರದಳ ಪದ್ಮ ಇವೆಲ್ಲ ಹಾಕ್ತಿರಲ್ಲ. ಬೆಳಿಗ್ಗೆ ತುಳಸಿ ಬೃಂದಾವನ ಮುಂದೆ ಸಹಸ್ರದಳ ಪದ್ಮ ರಂಗೋಲಿ ಬಿಡಿಸೀನಿ. ಜೊತೆಗೆ ಅಕ್ಷಯಪಾತ್ರ ರಂಗೋಲಿ ಅಲಂಕಾರ, ಅದಕ್ಕೆ ಗೋವಿನ ಅಲಂಕಾರ ಹಾಕ್ತಾಯಿನಿ. ಗುರುವಾರ ಶುಕ್ರವಾರ ಎರಡು ವಾರಗಳು ಎಲ್ಲ ಲಕ್ಷ್ಮೀದೇವಿ ರಂಗೋಲಿನೇ ಹಾಕ್ತೀನಲ್ಲ. ಅಕ್ಷಯಪಾತ್ರ ರಂಗೋಲಿ ಕೂಡ ಈಸಿಯಾಗಿ ಹಾಕಿ ತೋರಿಸ್ತಾ ಇದ್ದೀನಿ. ಚಾನಲ್ದಾಗ ಭಾಳನೇ ಅವ ರಂಗೋಲಿ, ಈಸಿಯಾಗಿ ಹಾಕಬಹುದು ಎಲ್ಲ ರಂಗೋಲಿಗಳು. ಸ್ವಲ್ಪ ಸೈಜ್ ಮಾತ್ರ ರಂಗೋಲಿ ಸಣ್ಣದಾಗಿ ಹಾಕ್ತೀನಿ, ನೀವೆಲ್ಲರೂ ದೊಡ್ಡದಾಗಿ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಇವೆಲ್ಲ ಸ್ಟೆಪ್ಸು ಈಸಿಯಾಗಿ ತೋರಿಸ್ತಾ ಇದ್ದೀನಿ. ಇದೇ ರಂಗೋಲಿ ಇದೇ ಪ್ರಕಾರ ಹಾಕಬೇಕು. ಹಾಕೋ ವಿಧಾನದಲ್ಲಿ ಸ್ವಲ್ಪ ಬೇರೆ ಇರ್ಬೋದು, ರಂಗೋಲಿ ಮಾತ್ರ ಇದೇ ಪ್ರಕಾರ ಕಾಣಿಸ್ತದೆ. ನಿಮ್ಗೆ ಇಷ್ಟ ಅನಿಸಿದರೆ ಈ ರೀತಿಯಲ್ಲಿ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಇದ್ರಕ್ಕೆ ಗೋವಿನ ಅಲಂಕಾರ, ಕಾಮಧೇನುವಿನ ಅಲಂಕಾರ ಹಾಕ್ತೀವಿ. ಜೊತೆಗೆ 33 ಗೋಪದ್ಮ, 24 ಕೇಶವನಾಮ ಮತ್ತು ಸೌಭಾಗ್ಯ ರಂಗೋಲಿ, ಶ್ರೀಚಕ್ರ ರಂಗೋಲಿ, ಅಷ್ಟದಳ ಪದ್ಮ ಇವೆಲ್ಲ ರಂಗೋಲಿಗಳು ಎಲ್ಲ ಇದೇ ಮಣಿ ಮೇಲೆ, ಒಂದೇ ಮಣಿ ಮೇಲೆ ಇವೆಲ್ಲ ರಂಗೋಲಿ ಹಾಕೀನಿ. ದೇವ್ರ ಮನೆಯಲ್ಲಿ ಕಟ್ಟಿ ಮೇಲೆ ಜಾಗ ಇರಲ್ಲಲ್ಲ, ಅದಕ್ಕೆ ಮಣಿ ಮೇಲೆ ಇವೆಲ್ಲ ರಂಗೋಲಿಗಳು ಎಲ್ಲ ಹಾಕಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಸ್ವಲ್ಪ ಸಣ್ಣದೇ ಹಾಕ್ತೀನಿ. ಎಲ್ಲ ರಂಗೋಲಿಗಳು ಒಂದೇ ಮಣಿ ಮೇಲೆ ಸೇರಬೇಕು ಅಂದರೆ ರಂಗೋಲಿ ಸ್ವಲ್ಪ ಸಣ್ಣದೇ ಹಾಕ್ತೀವಲ್ಲ, ದೊಡ್ಡದು ಹಾಕಿದರೆ ಮಣಿಯೆಲ್ಲ ಒಂದೇ ರಂಗೋಲಿ ಆಗ್ತದಲ್ಲ. ಇದು ಅಭ್ಯಾಸ ಈಗ ಇದೆ, ಇಷ್ಟು ಸಣ್ಣ ಹಾಕೋದು. ಕೈ ಹಿಂಗಾದ್ರೇ ಈಸಿಯಾಗಿ ರಂಗೋಲಿ ಹಾಕಲಿಕ್ಕೆ ಕೂಡ್ತದೆ.
ಹರುಷದಿಂದಲೇ ಕೃಷ್ಣನರಸಿ ತಂದಿಹೆ ನಿನಗೆ, ಹರುಷದಿಂದಲೇ ಕೃಷ್ಣನರಸಿ ತಂದಿಹೆ ನಿನಗೆ, ಇಂದಿರೆ ನಿನ್ನ ಪೂಜೆ ಚಂದಾಗಿ ಮಾಡುವೆ ನಾನು. ಚಂದ್ರಶೇಖರ ಸುರವೃಂದಾದಿ
ರಂಗೋಲಿ ಜೊತೆಗೆ ಅಷ್ಟದಳ ಬತ್ತಿ ಕೂಡ ಮಾಡಿಕೊಂಡಿನಿ. ಇದು ಚಾನಲ್ದಾಗ ನೋಡಿ ಕಲಿತು 24 ಕೇಶವನಾಮ ಬತ್ತಿ ಮಾಡ್ತೀವಲ್ಲ, ಅದೇ ಪ್ರಕಾರ ಅಷ್ಟದಳ ಪದ್ಮ ಬತ್ತಿ ಕೂಡ, ಅಷ್ಟಲಕ್ಷ್ಮಿ ಬತ್ತಿ ಕೂಡ ತಯಾರಿ ಮಾಡಿ ಇಟ್ಕೊಂಡಿನಿ. ನಿಮಗೊಂದು ವೇಳೆ ಬೇಕು ಅಂದರೆ ಆ ವಿಡಿಯೋನ ಕೂಡ ಅಪ್ಲೋಡ್ ಮಾಡ್ತೀನಿ. ಕಾಮೆಂಟ್ ಹಾಕಿದರೆ ಬತ್ತಿ ಮಾಡುವ ವಿಧಾನ ಕೂಡ ಹಾಕ್ತೀನಿ. ಬತ್ತಿ ಮಾಡಿ ಇಟ್ಕೊಂಡು ಸಂಜೆಗೆ ಮಾತ್ರನೇ ದೀಪಾರಾಧನೆ ಮಾಡ್ಕೊತೀನಿ. ತುಪ್ಪದಲ್ಲಿ ಬೆಳಗಿಸ್ತೀನಿ. ತುಪ್ಪದಲ್ಲಿ ಬೆಳಗಿಸಿದರೆ ಹೆಚ್ಚೊತ್ತು ಬೆಳಗುತ್ತವ. ಮತ್ತು ಯಾವುದೇ ಬತ್ತಿ ಆಗಲಿ ವಿಶೇಷ ಅಲಂಕಾರ ಮಾಡಿಕೊಂಡಾಗ ಅದಕ್ಕೆ ತುಪ್ಪದಲ್ಲೇ ಹಚ್ಚಿದ್ರೇ ಫಲ ಇರ್ತದೆ. ಪ್ರತಿದಿನ ಇದೇ ಪ್ರಕಾರ ರಂಗೋಲಿಗಳು ಎಲ್ಲ ಹಾಕ್ಕೊಂಡು ಒಂದು ದೀಪಾರಾಧನೆ ತುಪ್ಪದಲ್ಲಿ ಮಾತ್ರ ಮಾಡ್ಕೊತಾ ಇದೀನಿ.
ಇಂದಿರೆ ನಿನ್ನ ಪೂಜೆ ಚೆಂದಾಗಿ ಮಾಡುವೆ ನಾನು.
24 ಕೇಶವನಾಮ ಬತ್ತಿ ಮಾಡಿ ತೋರಿಸಿನಲ್ಲ, ಅವೆಲ್ಲ ಹೆಚ್ಚೆ ಮಾಡಿ ಇಟ್ಕೊಂಡು ವಿಶೇಷ ದಿನ ಅಂದರೆ ಶುಕ್ರವಾರ, ಶನಿವಾರ ಇಂಥ ದಿನಗಳದಾಗ ತಪ್ಪಲಾರ್ದೆ ದೀಪಾರಾಧನೆ ತುಪ್ಪದಲ್ಲಿ ಮಾಡಿ ಇಟ್ಕೋತೀನಿ. ನೋಡಿರಲ್ಲ, ಅಕ್ಷಯ ಪಾತ್ರಕ್ಕೆ ಗೋವಿನ ಅಲಂಕಾರ ಈಸಿಯಾಗಿ ಮುಖ ಕಮಲ ಬರೆದು ಅದಕ್ಕೆ ಗೋವಿನ ಆಕಾರದಲ್ಲಿ ರಂಗೋಲಿ ಅಲಂಕರಿಸಿನಿ. ಈಗ ಕರುವಿನ ಬರಿತಾ ಇದೀನಿ. ಇವೆಲ್ಲ ರಂಗೋಲಿ ಈಸಿಯಾಗಿ ಹಾಕುವುದು, ಅಷ್ಟು ಕಷ್ಟ ಏನಲ್ಲ. ಒಂದು ಸಲ ಪೇಪರ್ ಮೇಲೆ ಒಂದು ಸಲ ಹಾಕಿ ನೋಡಿ, ಆಮೇಲೆ ಮಣಿ ಮೇಲೆ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಒಬ್ಬರು ಮೆಸೇಜ್ ಮಾಡಿದರು, ಇವೆಲ್ಲ ರಂಗೋಲಿ ಒಂದೇ ಮಣಿ ಮೇಲೆ ಏಕಾದಶಿಗೆ ಹಾಕ್ತಿರಲ್ಲ ಮತ್ತೆ ತೆಗೆದು ಹಾಕ್ತೀರಾ ಅಂಥೇಳಿ ಮೆಸೇಜ್ ಮಾಡಿದರು. ಮಣಿಗಳು ಎಕ್ಸ್ಟ್ರಾನೇ ಅವ, ಅದಕ್ಕೆ ಏಕಾದಶಿ ರಂಗೋಲಿ ಹಾಗೆ ಇಡ್ತೀನಿ, ತೆಗಿಬಾರ್ದಲ್ಲ. ದ್ವಾದಶಿಗೆ ಮತ್ತೆ ಬೇರೆ ರಂಗೋಲಿ ಹಾಕ್ತೀನಿ. ಚಾನಲ್ದಾಗ ಕೂಡ ಚೆಕ್ ಮಾಡಿರಿ, ಏಕಾದಶಿ ರಂಗೋಲಿ ಹಾಗೆ ಇಟ್ಟು ದ್ವಾದಶಿ ರಂಗೋಲಿ ಕೂಡ ತೋರಿಸಿದ ವಿಡಿಯೋಗಳು ಭಾಳನೇ ಅವ. ಅವ್ರನ್ನ ಚೆಕ್ ಮಾಡಿದರೆ ನಿಮ್ಗೆ ಕ್ಲಿಯರ್ ಆಗ್ತದೆ. ಮಣಿಗಳು ಎಕ್ಸ್ಟ್ರಾನೇ ಅವ. ಕಲ್ಲು ಮೇಲೆ ಕೂಡ ಟೈಲ್ಸ್ ಇರ್ತಾವಲ್ಲ, ಅದ್ರ ಮೇಲೆ ಕೂಡ ಹಾಕ್ತೀನಿ. ಅನುಕೂಲ ಯಾವುದು ಅನುಕೂಲ ಅನಿಸಿದ್ರೆ ಅದ್ರ ಮೇಲೆ ರಂಗೋಲಿ ಹಾಕ್ತೀನಿ. ಎಕ್ಸ್ಟ್ರಾ ಇದ್ದದಕ್ಕೆ ಏಕಾದಶಿ ರಂಗೋಲಿ ಹಾಗೆ ಇಡ್ತೀನಿ. ಹಾಗೆ ಇಟ್ಟು ದ್ವಾದಶಿಗೆ ಬೇರೆ ರಂಗೋಲಿ ಹಾಕ್ತೀನಿ. ಮರುದಿವಸ ನಿತ್ಯ ಹಾಕುವ ರಂಗೋಲಿಗಳು ಎಲ್ಲ ಶುದ್ಧಿ ಮಾಡಿ ಹೆಂಗೆ ಹಾಕಬೇಕು ಮತ್ತು ಅದೇ ಪ್ರಕಾರ ರಂಗೋಲಿಗಳು ಹಾಕಿದ್ದೀನಿ.
ಭಕ್ಷ್ಯಗಳನ್ನು ಗಂಧ ಕುಂಕುಮ ವೀಳ್ಯ ಬುಂದ್ಯ ಭಕ್ಷ್ಯಗಳನ್ನು ಬಂದು ಹರಿಯ ಕೂಡಿ
ನಿಮ್ಮೆಲ್ಲರಿಗೆ ರಂಗೋಲಿ ಎಲ್ಲರಿಗೆ ಇಷ್ಟ ಆಗ್ತಾ ಅದಲ್ಲ, ನಾನು ಹಾಕುವ ರಂಗೋಲಿ ಎಲ್ಲರಿಗೆ ಇಷ್ಟ ಆಗ್ತಾ ಅದಲ್ಲ, ಬಹಳನೇ ಸಂತೋಷ. ಆಗಲಿ ನೀವೆಲ್ಲರೂ ಕೂಡ ಈ ರಂಗೋಲಿನೇ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. 33 ಗೋಪದ್ಮ, 24 ಕೇಶವನಾಮ ಮತ್ತು ತುಳಸಿ ಬೃಂದಾವನ, ಶಂಖಚಕ್ರ, ಪದ್ಮ ಎಲ್ಲ ಬರೆದು ಅಲಂಕರಿಸಿ ಅರಿಶಿನ ಕುಂಕುಮ ಹಾಕಿ ಅಲಂಕರಿಸ್ತಾ ಇದ್ದೀನಿ.
ಹೆರಳು ಬಂಗಾರಗಳ
ಒಬ್ಬರು ಮೆಸೇಜ್ ಮಾಡ್ಯಾರ, ಪ್ರತಿದಿನ ಹೀಗೆ ರಂಗೋಲಿ ಹಾಕ್ತೀರಾ ಅಂತ ಹೇಳಿ. ಹೌದು, ಪ್ರತಿದಿನ ಏನೋ ಒಂದು ದೇವ್ರ ರಂಗೋಲಿ ಹಾಕಿದ್ದೀನಿ. ನಿಯಮ ಅಂತ ಏನೂ ಹಿಡಿದಿಲ್ಲ, ನಂಗೆ ಅನುಕೂಲ ಆಗಿದ್ದು ಅವತ್ತು ವಿಶೇಷ ಇದ್ದು ರಂಗೋಲಿ ಪ್ರತಿದಿನ ಹಾಕ್ತೀನಿ. ಅಭ್ಯಾಸ ಈಗೋ ಅದ. ಒಂದು ದಿವಸ ಹಾಕಲ್ಕಿರನು ಮನಸ್ಸು ನೆಮ್ಮದಿ ಇರಲ್ದಲ್ಲ. ಪ್ರತಿದಿನ ಹಾಕ್ತೀವಲ್ಲ, ಇವತ್ತು ಹಾಕಿಲ್ಲ ಅಂಥೇಳಿ ಅದೇ ಧ್ಯಾಸ ಇರ್ತದೆ. ಆದರೆ ಅನುಕೂಲ ಆಗಲ್ದು ದಿನಗಳು ಇರ್ತಾವಲ್ಲ, ಅವತ್ತು ಮಾತ್ರ ರಂಗೋಲಿ ಸ್ಕಿಪ್ ಮಾಡಿಬಿಡ್ತೀನಿ. 4-5 ದಿವಸ ತನಕ ರಂಗೋಲಿ ಏನೂ ಹಾಕಲ್ಲ. ಆಲ್ರೆಡಿ ನಾನು ಹಾಕಿದ್ದ ರಂಗೋಲಿ ಇರ್ತಾವಲ್ಲ, ಅದನ್ನು ಮಾತ್ರ ನಿಮ್ಮೆಲ್ಲರಿಗೆ ಹಾಕಲಿಕ್ಕೆ, ನಿಮ್ಮೆಲ್ಲರಿಗೆ ತೋರಿಸ್ಲಿಕ್ಕೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಅಷ್ಟೇ. ಅಲ್ಲಿ ನಾನು ಹಾಕಲಿಕ್ಕೆ ಮಾತ್ರ ಹೋಗಂಗಿಲ್ಲ. ಎಲ್ಲರಿಗೆ ಗೊತ್ತಲ್ಲ, ಅನುಕೂಲ ಆಗಲ್ದ ದಿನಗಳು ಮಾತ್ರ ರಂಗೋಲಿ ಹಾಕಲಿಕ್ಕೆ ಅವಕಾಶ ಇಲ್ಲಲ್ಲ. ಈಗ ಲಕ್ಷ್ಮೀ ಕಟಾಕ್ಷ ರಂಗೋಲಿ ಹಾಕ್ತಾಯಿದ್ದೀನಿ. ಶುಕ್ರವಾರ ದೇವ್ರ ಕಟ್ಟ ಮೇಲೆ ಮಾತ್ರ ಲಕ್ಷ್ಮೀ ಕಟಾಕ್ಷ ರಂಗೋಲಿ ಸಣ್ಣ ಮಣೆ ಅದ, ಅದ್ರ ಮೇಲೆ ಹಾಕ್ತೀನಿ. ಆಗಲಿ ಈಗ ಇಲ್ಲಿ ನಿಮ್ಗೆ ಹಾಕಿ ತೋರಿಸ್ತಾ ಇದ್ದೀನಿ.
ನಿನ್ನ ಪೂಜೆ ಚಂದಾಗಿ ಮಾಡುವೆ ನಾನು, ಇಂದಿರೆ ನಿನ್ನ ಪೂಜೆ ಚಂದಾಗಿ ಮಾಡುವೆ ನಾನು.
ರಂಗೋಲಿ ಇದೇ ಪ್ರಕಾರ ಹಾಕಬೇಕು ಅಂತ ಹೇಳಿ ನಿಯಮ ಏನಿಲ್ಲ. ಅಲ್ಲಿ ಅನುಕೂಲ ಆದದ್ದು ಜಾಗ ಏನು ನನಗೆ ಅನುಕೂಲ ಅನಿಸಿದರೆ ಆ ರಂಗೋಲಿ ಅಲಂಕಾರ ಹಾಕ್ತೀನಿ. ಈಗ ಶ್ರೀಚಕ್ರ ರಂಗೋಲಿ ಮತ್ತು ಅಷ್ಟದಳ ಪದ್ಮ ರಂಗೋಲಿ ಅಲಂಕರಿಸ್ತಾ ಇದ್ದೀನಿ. ಆದರೆ ಲಕ್ಷ್ಮೀ ಹೃದಯ ರಂಗೋಲಿ ಹಾಕಿಲ್ಲ ಅಂತ ಹೇಳಿ ಮತ್ತೆ ಕಾಮೆಂಟ್ ಮಾಡ್ತೀರಿ. ಲಕ್ಷ್ಮೀ ಹೃದಯ ರಂಗೋಲಿ ಕೂಡ ಹಾಕಿದ್ದೀನಿ, ಆದರೆ ಬೇರೆ ಮಣಿ ಮೇಲೆ ಹಾಕಿದ್ದೀನಿ. ಎಲ್ಲ ಒಂದೇ ಮಣಿ ಮೇಲೆ ಹಾಕಲಿಕ್ಕೆ ಅನುಕೂಲ ಆಗಲ್ಲಲ್ಲ. ಸ್ವಲ್ಪ ರಂಗೋಲಿಗಳು ಮಾತ್ರ ದೇವ್ರ ಕಟ್ಟ ಮೇಲೆ ಸಮಯ ಅನುಕೂಲ ಆದರೆ ಎಲ್ಲ ರಂಗೋಲಿಗಳು ಹಾಕಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಒಂದು ವೇಳೆ ಸಮಯ ಅನುಕೂಲ ಆಗಲಿಕ್ಕಿರೆ ಎಷ್ಟು ತನಕ ರಂಗೋಲಿ ಹಾಕ್ತೀವೋ ಅದು ಮಾತ್ರನೇ ದೇವರಿಗೆ ನೈವೇದ್ಯ ಕೊಟ್ಟು ದೀಪಾರಾಧನೆ ಮಾಡಿ ಇಟ್ಕೋತೀನಿ. ಇಷ್ಟೇ. ನಿಮ್ಮೆಲ್ಲರಿಗೆ ರಂಗೋಲಿ ಇಷ್ಟ ಆಗ್ತದ ಅಂಥೇಳಿ ಅಂದ್ಕೋತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ. ರಂಗೋಲಿ ಇವತ್ತಿಗೆ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಪೂಜೆ ಚಂದಾಗಿ ಮಾಡುವೆ ನಾನು. ಮಂದಾರ ಮಲ್ಲಿಗೆ ಕುಂದದ ಚಂಪಕ ಜಾಜಿ, ಮಂದಾರ ಮಲ್ಲಿಗೆ ಕುಂದದ ಚಂಪಕ ಜಾಜಿ, ತಂದು ನಿಂತಿಹೆ ಹರಿಸುಂದರಿ ಸರಸದಿ ಮುಡಿಯೇ, ತಂದು ನಿಂತಿಹೆ ಹರಿಸುಂದರಿ ಸರಸದಿ ಮುಡಿಯೇ, ಇಂದಿರೆ ನಿನ್ನ ಪೂಜೆ ಚಂದಾಗಿ ಮಾಡುವೆ ನಾನು. ಗಂಧ ಕುಂಕುಮ ವೀಳ್ಯ ಬುಂದ್ಯ ಭಕ್ಷ್ಯಗಳನ್ನು, ಗಂಧ ಕುಂಕುಮ ವೀಳ್ಯ ಬುಂದ್ಯ ಭಕ್ಷ್ಯಗಳನ್ನು, ಬಂದು ಹರಿಯ ಕೂಡಿ ಚೆಂದಾಗಿ ಭುಂಜಿಸು ಬೇಗ, ಬಂದು ಹರಿಯ ಕೂಡಿ ಚೆಂದಾಗಿ ಭುಂಜಿಸು ಬೇಗ, ಇಂದಿರೆ ನಿನ್ನ ಪೂಜೆ ಚೆಂದಾಗಿ ಮಾಡುವೆ ನಾನು. ಹರಡಿ ಕಂಕಣದುಂಡು ಹೆರಳು ಬಂಗಾರಗಳನ್ನು ಹರಡಿ ಕಂಕಣದುಂಡು ಹೆರಳು ಬಂಗಾರಗಳನ್ನು ಹರುಷದಿಂದಲೇ ಕೃಷ್ಣನರಸಿ ತಂದಿಹೆ ನಿನಗೆ, ಹರುಷದಿಂದಲೇ ಕೃಷ್ಣನರಸಿ ತಂದಿಹೆ ನಿನಗೆ. ಇಂದಿರೆ ನಿನ್ನ ಪೂಜೆ ಚಂದಾಗಿ ಮಾಡುವೆ ನಾನು. ಚಂದ್ರಶೇಖರ ಸುರವೃಂದಾದಿ.